ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತಾನಂತ ಕೋಟಿ ಕೋಟಿ ನಮಸ್ಕಾರಗಳು. ಮುಖ್ಯವಾಗಿ ನಾನು ನಿಮ್ಮೆಲ್ಲರಲ್ಲೂ ಕ್ಷಮೆ ಕೇಳ್ತೀನಿ, ಏಕೆಂದರೆ ಈಗಾಗಲೇ ನಮ್ಮ ನಿಮ್ಮ ಭೇಟಿಯಾಗಿ ಬಹಳ ದಿವಸ ಆಯಿತು. ಆದ್ದರಿಂದ ನನಗೆ ಅನೇಕ ಕೆಲಸಗಳಿದ್ದರಿಂದ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಕ್ಷಮೆ ಇರಲಿ. ಇವತ್ತು ನಾನು ಯಾವ ದೇವರ ಪೂಜೆ ಯಾವ ರಾಶಿಯವರು ಮಾಡಬೇಕು ಮತ್ತು ಎಷ್ಟು ಬಾರಿ ಮಾಡಬೇಕು, ಅದರಿಂದ ಪ್ರಯೋಜನಗಳೇನು, ದೇವಸ್ಥಾನಕ್ಕೆ ಹೋಗೋದ್ರಿಂದ ಪ್ರಯೋಜನ ಏನು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಈ ಮೇಷರಾಶಿಯವರು ಭಗವಾನ್ ಶಿವ ಅಥವಾ ಸ್ಕಂದನನ್ನು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಈ ಸ್ಕಂದನನ್ನು ಅಥವಾ ಶಿವನನ್ನು ಪೂಜೆ ಮಾಡೋದ್ರಿಂದ ಮುಖ್ಯವಾಗಿ ನಮಗೆ ಕುಜದೋಷ ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯನ ಅರ್ಚನೆ ಮಾಡೋದ್ರಿಂದ ನಮ್ಮ ಅಂದರೆ ಮೇಷರಾಶಿಯವರಿಗೆ ಇಷ್ಟಾರ್ಥಗಳು ಸಿದ್ಧಿ ಉಂಟಾಗುತ್ತೆ. ಜೊತೆಗೆ ಯಾರಿಗೆ ಮದುವೆ ಆಗಿರಲ್ಲ ನೋಡಿ, ಅಂಥವ್ರಿಗೆ ಮದುವೆ ಬೇಗ ಆಗುತ್ತೆ. ಮೇಷರಾಶಿಯವರು ಮುಖ್ಯವಾಗಿ ಸುಬ್ರಹ್ಮಣ್ಯನನ್ನು ಮತ್ತು ಅಂಗಾರಕ ಕುಜನನ್ನು ಪೂಜೆ ಮಾಡೋದ್ರಿಂದ ಈ ಸರ್ಪದೋಷಗಳ ಏನಿದೆಯೋ ಅದೆಲ್ಲ ನಿವಾರಣೆ ಆಗುತ್ತೆ. ಅವರು ತಮ್ಮ ಎಲ್ಲ ಪಾಪಗಳನ್ನು ಕಳ್ಕೊಂಡು ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳು ಮತ್ತು ಮದುವೆ ಆಗದೇ ಇದ್ದವರಿಗೆ ಮದುವೆ, ಚರ್ಮದೋಷ ಇದ್ದವರಿಗೆ ಆ ದೋಷ ನಿವಾರಣೆ ಆಗುತ್ತೆ, ಕಣ್ಣಿನ ದೋಷ ಇದ್ದವರಿಗೆ ಕಣ್ಣಿನ ದೋಷ ನಿವಾರಣೆ ಆಗುತ್ತೆ. ಆದ್ದರಿಂದ ಮೇಷರಾಶಿಯವರು ಮುಖ್ಯವಾಗಿ ಸುಬ್ರಹ್ಮಣ್ಯನ ಮೊರೆ ಹೊಕ್ಕೋದು ತುಂಬ ಒಳ್ಳೆಯದು. ಈ ವೃಷಭ ರಾಶಿಯವರು ಲಕ್ಷ್ಮಿ, ದುರ್ಗಾ ಇತ್ಯಾದಿಗಳ ಪ್ರಾರ್ಥನೆ ಮಾಡಬೇಕು. ಶುಕ್ರದೇವರನ್ನು ಪೂಜೆ ಮಾಡಬೇಕು. ಈ ಲಕ್ಷ್ಮೀ ವೃಷಭ ರಾಶಿಯವರಿಗೆ ಮುಖ್ಯವಾಗಿ ಶುಕ್ರನ ಪೂಜೆಯಿಂದ ಅಥವಾ ದುರ್ಗಾ ಪೂಜೆಯಿಂದ ಅಥವಾ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾ ಸರಸ್ವತಿ ಪೂಜೆಯಿಂದ ಅವರಿಗೆ ಶತ್ರುಗಳು ಕಾಟ, ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಮತ್ತು ಅವರ ಏಳಿಗೆಯಲ್ಲಿ ಏನು ಕುಂಠಿತ ಆಗ್ತಾ ಇರುತ್ತೋ ಅಂಥ ಕುಂಠಿತ ದೋಷ ನಿವಾರಣೆ ಆಗುತ್ತೆ. ಮತ್ತು ಅವರಿಗೆ ಜಾಸ್ತಿ ಮುಖ್ಯವಾಗಿ ಏನು ಅಂತಂದರೆ ದೃಷ್ಟಿದೋಷಗಳು ಜಾಸ್ತಿ ಕಾಣ್ತಾ ಇರುತ್ತೆ. ಅಂಥ ದೃಷ್ಟಿದೋಷ ನಿವಾರಣೆಗೆ ಶ್ರೀ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಇತ್ಯಾದಿ ಇತ್ಯಾದಿ ದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ ಅವರಿಗೆ ದೃಷ್ಟಿದೋಷ ನಿವಾರಣೆಯಾಗಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ. ಮತ್ತು ಕೆಲಸದಲ್ಲಿ ಅಡೆತಡೆಗಳು ಯಾವಾಗಲೂ ಸಾಮಾನ್ಯ ಈ ಸಾಫ್ಟ್ವೇರ್ ಕಂಪನಿಯಲ್ಲಿ ಇರ್ತಕ್ಕಂಥವ್ರಿಗೆ ಸಾಮಾನ್ಯ ತಮ್ಮ ಬಾಸು ಇಲ್ಲದೆ ಇದ್ದಾಗ ಚೆನ್ನಾಗಿ ಜಡಿತಾ ಇರ್ತಾರೆ. ಅವ್ರ ಹಿಂಸೆ ಎಷ್ಟು ಇರುತ್ತೆ ಅಂದರೆ ಅಷ್ಟು ಹೇಳುತ್ತೆ ಅದು. ಬಾಕಿ ಕೆಲಸಗಳಲ್ಲೂ ಅಷ್ಟೇ, ಕೆಲಸದವ್ರಿಗೂ ಅಷ್ಟೇ, ತಮ್ಮ ಬಾಸು ತಮ್ಮನ್ನು ತುಳಿತಾ ಇರ್ತಾನೆ, ಹಾಗೇನೆ ಮೇಲೆ ಏಳೋದಕ್ಕೆ ಬಿಡೋದಿಲ್ಲ. ಅಂಥ ಸಮಯದಲ್ಲಿ ನೀವು ಈ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾ ಸರಸ್ವತಿ ದೇವತೆಯನ್ನು ನೀವು ಪೂಜೆ ಮಾಡೋದ್ರಿಂದ ಮತ್ತು ಶುಕ್ರವಾರದ ವ್ರತ ಏನಿದೆ ಅದನ್ನು ಮಾಡೋದ್ರಿಂದ, ಅಥವಾ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾ ಸರಸ್ವತಿ ಅಥವಾ ದುರ್ಗಾ ಹೋಮ ಮಾಡೋದ್ರಿಂದ ನಿಮಗೆ ಎಲ್ಲ ಶಕ್ತಿಗಳು ಪುನಃ ವಾಪಸ್ ಬಂದು ನೀವು ಚೈತನ್ಯ ಮೂರ್ತಿಯಾಗುತ್ತೀರಿ. ನಿಮ್ಮ ಅಡೆತಡೆಗಳೆಲ್ಲ ದೂರವಾಗುತ್ತೆ. ಮಿಥುನ್ ರಾಶಿಯವರು, ಜಮಿನಿ ಈ ರಾಶಿಯವರು ವಿಷ್ಣು ಅಥವಾ ನರಸಿಂಹದೇವರ ಪೂಜೆ ಮಾಡಬೇಕು. ವಿಷ್ಣುವಿನ ಪೂಜೆ ಮಾಡೋದ್ರಿಂದ ನಿಮ್ಮ ಮನಸ್ಸು ಯಾವಾಗಲೂ ಶಾಂತವಾಗಿರುತ್ತೆ ಮತ್ತು ಯಾವಾಗಲೂ ನಿಮ್ಮ ಮನೆಯಲ್ಲಿ ನೆಮ್ಮದಿ, ಶಾಂತಿ ನೆಲೆಸುತ್ತೆ. ನರಸಿಂಹದೇವರು ಸಾಮಾನ್ಯ ನಿಮಗೆ ಕೆಟ್ಟ ಶತ್ರುಗಳು ಜಾಸ್ತಿ ಇತ್ತು ಅಂದರೆ ಆ ಶತ್ರು ಸಂಹಾರಕ್ಕೆ ಉಗ್ರಂ ವೀರಂ ಮಹಾವಿಷ್ಣುಂ ಆ ಮಂತ್ರವನ್ನು ಹೇಳ್ತಾ ನೀವು ದಿನನಿತ್ಯ ಅವರನ್ನು 108 ಬಾರಿ ಜಪ ಮಾಡಿದ್ರೆ ನಿಮಗೆ ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿ ಮತ್ತು ನರಸಿಂಹದೇವರ ಮನೆಯಲ್ಲಿ ನೆಲೆಸ್ತಾರೆ. ನಿಮಗೆ ಸುದರ್ಶನ ದೇವತೆಯ ಪೂರ್ಣ ಕೃಪೆ ಕೂಡ ಸಿಗುತ್ತೆ. ಆವಾಗ ಎಲ್ಲ ಅಡೆತಡೆಗಳು ದೂರವಾಗಿ ನಿಮಗೆ ಧೈರ್ಯ, ಸಾಹಸ, ನೆಮ್ಮದಿ ಮತ್ತು ಸತ್ಸಂತಾನಗಳು ಉಂಟಾಗಿ ಎಲ್ಲ ರೀತಿಯಿಂದಲೂ ನೀವು ಚೆನ್ನಾಗಿರಬಹುದು. ಜೊತೆಗೆ ಯಾರಿಗೆ ಮದುವೆ ಆಗಿರಲ್ವೋ ಅಂಥವ್ರು ಕೂಡ ಈ ವಿಷ್ಣುವನ್ನು ಸ್ಮರಣೆ ಮಾಡೋದ್ರಿಂದ ಅವರಿಗೆ ಮದುವೆ ಆಗುತ್ತೆ. ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳಾಗುತ್ತೆ. ಮತ್ತು ಲಕ್ಷ್ಮೀ ಚಿಂತನೆಯಲ್ಲಿರ್ತಕ್ಕಂಥವ್ರು, ದುಡ್ಡಿನ ಚಿಂತೆಯಲ್ಲಿ ಇರ್ತಕ್ಕಂಥವರು, ಅಂಥವ್ರಿಗೆ ದುಡ್ಡು ಪ್ರಾಪ್ತಿಯಾಗುತ್ತೆ. ಅವರು ವಿಷ್ಣು ಸಹಸ್ರನಾಮ ಪೂಜೆ ಮಾಡ್ತಕ್ಕಂಥದ್ದು, ಶನಿ ಪ್ರದೋಷ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಅಂಥದ್ದೆಲ್ಲ ಮಾಡಿದಾಗ ಮಿಥುನ ರಾಶಿಯವರು ಚೆನ್ನಾಗಿರ್ತಾರೆ. ಮತ್ತು ಈ ಕರ್ಕಾಟಕ ರಾಶಿ ಕ್ಯಾನ್ಸರ್, ಇವ್ರಿಗೆ ಪಾರ್ವತಿ, ಚಂದ್ರ, ದುರ್ಗ ಈ ಮೂರು ದೇವತೆಗಳನ್ನು ಚೆನ್ನಾಗಿ ಹಿಡ್ಕೋಬೇಕು. ಅವಾಗ ಏನಾಗುತ್ತೆ ಅಂತಂದರೆ ಅವರಿಗೆ ಚಂಚಲ ಮನಸ್ಸು ಏನಿದೆಯೋ ಆ ಚಂಚಲ ಮನಸ್ಸು ನಿವಾರಣೆ ಆಗುತ್ತೆ. ಮತ್ತು ಅವರ ಸ್ಥಿರತೆ ಯಾವಾಗಲೂ ಸ್ಥಿರ. ಯಾಕೆಂದರೆ ಜಲರಾಶಿಯಾಗಿರ್ತಕ್ಕಂಥ ಈ ಕರ್ಕಾಟಕ ರಾಶಿ ಸಾಮಾನ್ಯ ಇವರನ್ನು ಹಿಡಿದು ನಿಲ್ಲಿಸಲಿಕ್ಕೆ ಆಗಲ್ಲ. ಅವ್ರು ಏನು ಅಂದ್ಕೊಂಡಿರ್ತಾರೋ ಆ ಕೆಲಸಗಳನ್ನು ಸಾಧನೆ ಮಾಡಬೇಕು ಅಂತಂದರೆ ಪಾರ್ವತಿ ಮತ್ತು ದುರ್ಗಾ, ಚಂದ್ರನನ್ನು ಪೂಜೆ ಮಾಡ್ತಕ್ಕಂಥದ್ದು. ಇದರಿಂದ ಅವ್ರಿಗೆ ನೆಮ್ಮದಿ ಶಾಂತಿ ಸಿಗುತ್ತೆ. ಆದ್ದರಿಂದ ಅವರು ಪಾರ್ವತಿಯನ್ನು ಚೆನ್ನಾಗಿ ದುರ್ಗಾ ಪೂಜೆಯನ್ನು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಚಂದ್ರಗ್ರಹದ ಶಾಂತಿ ಮಾಡಿಸ್ಕೋಬೇಕು. ಮತ್ತು ಪಾರ್ವತಿ ಅಂಬೆ ಇವರಿಗೆ ಅಲಂಕಾರಗಳು ಮತ್ತು ದುರ್ಗಾ ಸಪ್ತಶತಿ ಪಾರಾಯಣ ಇತ್ಯಾದಿಗಳು ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಸಿಂಹ ಲಿಯೋ ಈ ನಕ್ಷತ್ರ ಈ ರಾಶಿಯವರು ಸೂರ್ಯ, ವಿಷ್ಣು ಮತ್ತು ನರಸಿಂಹದೇವರನ್ನು ಪೂಜೆ ಮಾಡ್ತಕ್ಕಂಥ ತುಂಬ ಒಳ್ಳೆಯದು. ಸೂರ್ಯನೇ ಅಧಿಪತಿ, ಜೊತೆಗೆ ವಿಷ್ಣು ಅವನು ಮುಖ್ಯವಾಗಿ ಒಡೆಯ ಅಂತ ಹೇಳ್ಬಿಟ್ಟು ಈಶಿತ್ವಾತ್ ಈಶಃ ಅಂತ. ಆದ್ದರಿಂದ ನರಸಿಂಹದೇವರು ಇವರಿಗೆ ಸಿಂಹರಾಶಿಯಲ್ಲಿ ನರಸಿಂಹದೇವರಿಗೆ ಒಬ್ಬನೇ ಅಧಿಪತಿ. ಆದ್ದರಿಂದ ಆದಿತ್ಯ ಹೃದಯ ಪಾರಾಯಣ ಮಾಡಿದ್ರೆ, ಗಾಯತ್ರಿ ಹೋಮ ಮಾಡಿದ್ರೆ ತುಂಬ ಒಳ್ಳೆಯದು. ಸಿಂಹರಾಶಿಯವರು ಸಾಮಾನ್ಯ ಅವ್ರಿಗೇನು ನಾಲ್ಕು ಜನದ ಮಧ್ಯದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಅವರ ಮಾತು ಎದ್ದು ಕಾಣುತ್ತೆ ಅಂಥ. ಯಾಕೆಂದರೆ ಈ ಸಿಂಹರಾಶಿಯವರಿಗೆ ಸೂರ್ಯನೇ ಅಧಿಪತಿ ಆದ್ದರಿಂದ ಅವನಿಗೆ ಪಿತೃವಿನ ದೋಷ ಉಂಟಾಗಲ್ಲ ಸಾಮಾನ್ಯ. ಅಂಥ ಪಿತೃದೋಷ ಇರ್ತಕ್ಕಂಥವರು ಸಾಮಾನ್ಯ ಪಿತೃದೋಷವನ್ನು ನಿವಾರಣೆ ಮಾಡಿಕೊಂಡು ಆದಿತ್ಯ ಹೃದಯ ಇದನ್ನು ಪಠಣೆ ಮಾಡೋದ್ರಿಂದ ಸಾಮಾನ್ಯ ತಂದೆಯ ಪ್ರೀತಿ ಜಾಸ್ತಿ ಸಿಗುತ್ತೆ, ತಂದೆಯಿಂದ ಆಸ್ತಿ ಇತ್ಯಾದಿಗಳು ಸಂಪೂರ್ಣವಾಗಿ ಸಿಗುತ್ತೆ ಮತ್ತು ನೆಮ್ಮದಿಯ ಜೀವನ ಸಾಗಿಸ್ತಾರೆ. ಮತ್ತು ಅವರಿಗೆ ಹಿಂದಿನಿಂದ ಆಡ್ಕೊಳ್ತಕ್ಕಂಥವ್ರು ಯಾರಿದ್ದಾರೆ ಅಂಥವರ ಬಾಯನ್ನು ಮುಚ್ಚಿಸ್ತಕ್ಕಂಥ ಈ ನರಸಿಂಹದೇವರನ್ನು ಪೂಜೆ ಮಾಡೋದ್ರಿಂದ ಇವರಿಗೆ ದೃಷ್ಟಿದೋಷ ಕೂಡ ನಿವಾರಣೆ ಆಗುತ್ತೆ. ಮತ್ತು ಈ ಕನ್ಯಾ ರಾಶಿ ವಿರ್ಗೋ ಅಂಥವರು ಗಣಪತಿ ಮತ್ತು ವಿಷ್ಣು ಈ ದೇವತೆಯನ್ನು ಪೂಜೆ ಮಾಡಬೇಕು. ಈ ಗಣಪತಿ ಹೋಮ, ಲಕ್ಷ್ಮೀನಾರಾಯಣನ ಅರ್ಚನೆ ಇತ್ಯಾದಿಗಳ ಮಾಡೋದ್ರಿಂದ ಇವರಿಗೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಕನ್ಯಾ ರಾಶಿಯವರು ಸಾಮಾನ್ಯ ಒಂಥರ ಈ ಸ್ತ್ರೀ ಗುಣವನ್ನು ಹೊಂದಿರತಕ್ಕಂಥವ್ರು ಮತ್ತು ಹೆಂಗರಳು ಜಾಸ್ತಿ ಇರ್ತಕ್ಕಂಥವ್ರು ಜಾಸ್ತಿ ಆಗಿರ್ತಾರೆ. ಇವರು ಮುಖ್ಯವಾಗಿ ಈ ಗಣಪತಿ ಮತ್ತು ವಿಷ್ಣುವನ್ನು ಆರಾಧನೆ ಮಾಡೋದ್ರಿಂದ ಅವರು ಹೊರದೇಶಕ್ಕೆ ಏನು ಹೋಗಬೇಕು ಅಂತ ಇರ್ತಾರೋ ಅದನ್ನೆಲ್ಲ ಸಾಧನೆ ಮಾಡಬಹುದು ಮತ್ತು ತಮ್ಮ ಶಕ್ತಿಯನ್ನು ಜಾಸ್ತಿ ಮಾಡಿಕೊಳ್ಬಹುದು. ಆದ್ದರಿಂದ ಗಣಪತಿ, ವಿಷ್ಣು ಇತ್ಯಾದಿಗಳ ಪ್ರಾರ್ಥನೆ ಮಾಡೋದು ಒಳ್ಳೆಯದು. ತುಲಾರಾಶಿಯವರಿಗೆ ಶಕ್ತಿ ದೇವತೆಗಳು ಮತ್ತು ದುರ್ಗಾ ಇದನ್ನು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ ಬ್ಯಾಲೆನ್ಸಿಂಗ್ ಕೆಪಾಸಿಟಿ ಇರ್ತಕ್ಕಂಥದ್ದು ತುಲಾರಾಶಿಯವರಿಗೆ ಮಾತ್ರ. ಆದ್ದರಿಂದ ಎಲ್ಲರನ್ನೂ ಅವರು ತೂಗಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ತುಲಾರಾಶಿಯವರಿಗೆ. ನವರಾತ್ರಿಯ ಪೂಜೆ, ದಸರಾ ವಿಶೇಷ ಪೂಜೆ ಇದು ತುಂಬ ಅವರಿಗೆ ಒಳ್ಳೆಯದು. ವೃಶ್ಚಿಕ ರಾಶಿಯವರಿಗೆ ಸುಬ್ರಹ್ಮಣ್ಯ ಮತ್ತು ಕಾಲಭೈರವ ಈ ಪೂಜೆ ಮಾಡೋದ್ರಿಂದ ಅವರಿಗೆ ಅಂದ್ಕೊಂಡಂಥ ಕೆಲಸಗಳು ಉಂಟಾಗುತ್ತೆ. ಮುಖ್ಯವಾಗಿ ಕಾಲಭೈರವನ ಪೂಜೆ ಮಾಡೋದ್ರಿಂದ ತಮ್ಮ ಹಿಂದಿನ ಜನ್ಮದ ಪಾಪಗಳನ್ನು ಕಳೆದುಕೊಂಡು ಈ ಜನ್ಮದಲ್ಲಿ ಅವರಿಗೆ ಅತಿಯಾದ ಸುಖ ಸಿಗುತ್ತೆ. ಆದ್ದರಿಂದ ರಾಹು ಶಾಂತಿ, ಕೇತು ಶಾಂತಿ, ಕಾಲಭೈರವನ ಅರ್ಚನೆ ಇತ್ಯಾದಿ ಮಾಡೋದು ತುಂಬ ಒಳ್ಳೆಯದು. ಧನುರ್ರಾಶಿಯವರಿಗೆ ಬೃಹಸ್ಪತಿ ವಿಷ್ಣು ಅಧಿಪತಿ. ಆದ್ದರಿಂದ ಧನುರ್ರಾಶಿಯವರು ಸಾಮಾನ್ಯ ಈ ದತ್ತಾತ್ರೇಯ ಚರಿತ್ರೆ ಪಾರಣೆ ಮಾಡೋದು, ಗುರುಪೂಜೆ ಮಾಡೋದು, ಗುರುವಾರದ ವ್ರತ ಮಾಡ್ತಕ್ಕಂಥದ್ದು ಇತ್ಯಾದಿಗಳು ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮತ್ತು ಅವರು ಕಲ್ಲನ್ನು ಮುಖ್ಯವಾಗಿ ಈ ಹಳದಿ ಬಣ್ಣದ ಕಲ್ಲುಗಳನ್ನು ಹಾಕ್ತಕ್ಕಂಥದ್ದು ತುಂಬ ಶ್ರೇಷ್ಠ. ಹಾಗೇನೆ ಇಲ್ಲಿ ಮುಖ್ಯವಾಗಿ ಧನುರಾಶಿಯವರು ಅವರಿಗೆ ಕಷ್ಟ ಅಂತಕ್ಕಂಥದ್ದು ಸಾಮಾನ್ಯ ಬಂದರೂ ಕೂಡ ಗುರುವೇ ಅಧಿಪತಿಯಾದ್ದರಿಂದ ಅವರನ್ನು ಗುರು ಚೆನ್ನಾಗಿ ಕಾಪಾಡ್ತಾ ಇರ್ತಾನೆ. ಈ ಮಕರ ರಾಶಿಯವರು ಶನಿ ಮತ್ತು ಯಮ ಇದನ್ನು ಪೂಜೆ ಮಾಡ್ತಕ್ಕಂಥದ್ದು ಶ್ರೇಷ್ಠ. ಶನಿಶಾಂತಿ ಹೋಮ, ಶನೈಶ್ಚರನ ಆರಾಧನೆ, ಶನೈಶ್ಚರನಿಗೆ ಎಳ್ಳಿನ ದೀಪ ಇತ್ಯಾದಿಗಳು ಹಚ್ಚತಕ್ಕಂಥದ್ದು ತುಂಬ ಶ್ರೇಷ್ಠ. ಮತ್ತು ಈ ಮಕರ ರಾಶಿಯವರಿಗೆ ಶನಿ ಅಂತಕ್ಕಂಥದ್ದು ಕಾಡೋದು ಕಡಿಮೆ. ಶನಿನೇ ಅಧಿಪತಿಯಾದ್ದರಿಂದ ಸ್ವಲ್ಪ ಕಾಡೋದು ಕಷ್ಟವಾಗುತ್ತೆ. ಆದರೂ ಕೂಡ ಮುಖ್ಯವಾಗಿ ಇವರು ಅಷ್ಟಮದಲ್ಲಿ ಏನಾದರೂ ಶನಿ ಇತ್ತು ಅಂತಂದರೆ ಇವರಿಗೆ ಅಷ್ಟಮ ಶನಿಯಿಂದ ತೊಂದರೆ ಆಗುತ್ತೆ. ವ್ಯಯದಲ್ಲಿ ಶನಿ ಇತ್ತು ಅಂತಂದರೆ ಕೂಡ ಇವರಿಗೆ ದುಡ್ಡು ನಷ್ಟಗಳು ಇತ್ಯಾದಿ ಉಂಟಾಗುತ್ತೆ. ಮತ್ತು ಎಲ್ಲ ಕಷ್ಟ ನಷ್ಟಗಳನ್ನು ಮತ್ತು ಕಾಲಿನ ದೋಷ ಏನಿರುತ್ತೆ ಅವ್ರ ಕೆಟ್ಟ ಸ್ಥಾನದಲ್ಲಿತ್ತು ಅಂತಂದರೆ ಈ ಮಂಡಿ ನೋವು, ಕಾಲು ನೋವು ಬರ್ತಕ್ಕಂಥದ್ದು, ಕಣ್ಣಿನ ದೋಷ ಉಂಟಾಗ್ತಕ್ಕಂಥದ್ದು, ದೃಷ್ಟಿದೋಷ ಉಂಟಾಗ್ತಕ್ಕಂಥದ್ದು, ಅನೇಕ ಕಷ್ಟಗಳನ್ನು ಎದುರಿಸ್ತಕ್ಕಂಥದ್ದು, ಕೆಲವು ಟೈಮ ಭಿಕ್ಷೆಯನ್ನು ಕೂಡ ಬೇಡ್ತಕ್ಕಂಥ ಒಂದು ಸಮಯ ಬಂದ್ಬಿಡುತ್ತೆ. ಆದ್ದರಿಂದ ಅಂಥ ಮಕರ ರಾಶಿಯವರು ಶನಿ ಮತ್ತು ಯಮನನ್ನು ಪೂಜೆ ಮಾಡ್ತಕ್ಕಂಥದ್ದು ಅತಿ ಶ್ರೇಷ್ಠ. ಆದ್ದರಿಂದ ಶನಿ ಶಾಂತಿ ಹೋಮ, ಶನೈಶ್ಚರನಿಗೆ ಎಳ್ಳಿನ ದೀಪ, ಶನೈಶ್ಚರನಿಗೆ ಕರಿ ವಸ್ತುದಾನ ಇತ್ಯಾದಿಗಳು ಮಾಡೋದು ತುಂಬ ಒಳ್ಳೆಯದು. ಈ ಕುಂಭರಾಶಿಯವರು ಕೂಡ ಶನಿ ಅಧಿಪತಿ ಮತ್ತು ಹನುಮಂತ ದೇವರು ಇವರಿಗೆ ಶ್ರೇಷ್ಠವಾಗಿರ್ತಕ್ಕಂಥ ದೇವರು. ಆದ್ದರಿಂದ ಹನುಮಾನ್ ಚಾಲೀಸ ಇವರು ಪಠಣ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಶನಿ ಹೋಮ ಮಾಡಿಸ್ಕೊಳ್ತಕ್ಕಂಥದ್ದು ಇವರು ಅತಿಯಾಗಿ ಒಳ್ಳೆಯದು. ಕುಂಭರಾಶಿಯವರು ಅಷ್ಟೇ ಸಾಮಾನ್ಯ ಕಾಲಿನ ದೋಷ ಮತ್ತು ಕಣ್ಣಿನ ದೋಷಗಳನ್ನು ಎದುರಿಸ್ತಕ್ಕಂಥದ್ದು, ಅನೇಕ ಕಷ್ಟಗಳಿಗೆ ಗುರಿಯಾಗ್ತಕ್ಕಂಥದ್ದು, ಕಷ್ಟವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿ ಸಾಹಸವನ್ನು ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಇವರು ಸಾಮಾನ್ಯ ಶನಿ ಮತ್ತು ಹನುಮಂತನನ್ನು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಮೀನರಾಶಿಯವರು ಅಂದರೆ ಪೈಸಸ್ಯ ಅಂತ ಹೇಳ್ತಾರೆ, ಗುರು ದತ್ತಾತ್ರೇಯ ಇವರನ್ನು ಪೂಜೆ ಮಾಡಬೇಕು. ದತ್ತಾತ್ರೇಯ ಆರಾಧನೆ, ಗುರುಗೀತಾ ಪಠನ ಇತ್ಯಾದಿಗಳು ತುಂಬ ಶ್ರೇಷ್ಠ. ಮೀನರಾಶಿಯವರು ದತ್ತಾತ್ರೇಯನ್ನ ಅಥವಾ ಗುರುವಿನ ಮಂತ್ರವನ್ನು ಚೆನ್ನಾಗಿ 108 ಬಾರಿ ಪಠನೆ ಮಾಡೋದ್ರಿಂದ ಇವರು ಸಾಮಾನ್ಯ ಯಾರಿಗೂ ಬಗ್ಗತಕ್ಕಂಥ ಜನ ಅಲ್ಲ ಮೀನ ರಾಶಿಯವರು. ಯಾಕೆಂದರೆ ಇವರು ಕೈಗೆ ಸಿಗಲ್ಲ. ಆದರೆ ಗುಣ ಹೇಗೆ ಅಂತಂತಂದರೆ ಕಡ್ಡಿ ಎರಡು ತುಂಡಾದರೂ ಕೂಡ ಮಾತು ಇವರಲ್ಲಿ ಒಳ್ಳೆಯ ಗುಣಗಳು ಜಾಸ್ತಿ ಇರುತ್ತೆ. ಆದರೂ ಕೂಡ ಇವರಿಗೆ ಕಾಲಿನ ಸಮಸ್ಯೆ ಮತ್ತು ಹೊಟ್ಟೆ ಸಮಸ್ಯೆ, ತಲೆ ಸಮಸ್ಯೆ ಜಾಸ್ತಿ ಉಂಟಾಗ್ತಾ ಇರುತ್ತೆ. ಆದ್ದರಿಂದ ಇಂಥವರು ಗುರು ದತ್ತಾತ್ರೇಯರ ಪಠನೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ದೇವಾಲಯಕ್ಕೆ ಹೋಗೋದ್ರಿಂದ ಇವರುಗಳೆಲ್ಲ ಅನೇಕ ನೆಮ್ಮದಿಯನ್ನು ಶರೀರ ಮತ್ತು ಮನಸ್ಸಿನ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತೆ. ದೇವಾಲಯ ದರ್ಶನ ಮತ್ತು ಪೂಜೆ ವಿವಿಧ ದೇಹ ಮಾನಸಿಕ ಲಾಭಗಳನ್ನು ನೀಡುತ್ತೆ. ಮಾನಸಿಕ ಶಾಂತಿ ಸಿಗುತ್ತೆ. ದೇವಾಲಯದ ವಾತಾವರಣ ಶುದ್ಧವಾಗಿದ್ದು ಧ್ವನಿಯಂತಹ ಘಂಟೆ, ಶಂಖ, ಮಂತ್ರ, ಆಧ್ಯಾತ್ಮಿಕ ಶಬ್ದಗಳು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ಆದ್ದರಿಂದ ಧ್ಯಾನ ಮತ್ತು ಜಪ ಮನಸ್ಸಿಗೆ ಏಕಾಗ್ರತೆಯನ್ನು ಹೆಚ್ಚಿಸೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಮತ್ತು ದೇವಾಲಯದಲ್ಲಿ ಸಾಮಾನ್ಯ ಹೋದಾಗ ನಮ್ಮ ಈ ಬಲಗಡೆ ಇರ್ತಕ್ಕಂಥ ಮೆದುಳು ಆಕ್ಟಿವೇಟ್ ಆಗುತ್ತೆ. ಆದ್ದರಿಂದ ದೇವಾಲಯಕ್ಕೆ ಭೇಟಿ ಕೊಡೋದ್ರಿಂದ ಪ್ರಾರ್ಥನೆ ಮತ್ತು ಧ್ಯಾನದ ಮೂಲಕ ಒತ್ತಡ, ಭಯ, ಚಿಂತೆ ಇವೆಲ್ಲ ಕಡಿಮೆಯಾಗಿ ನಮ್ಮ ಪಾಪಗಳು, ಹಿಂದಿನ ಜನ್ಮದ ಅನೇಕ ಪಾಪಗಳು ನಿವಾರಣೆ ಆಗುತ್ತೆ. ಈ ಸಕಾರಾತ್ಮಕ ಶಕ್ತಿ ದೇವಾಲಯಗಳಲ್ಲಿ ಇರುವ ಧಾರ್ಮಿಕ ಕಂಪನಗಳು ಮನಸ್ಸನ್ನು ಶುದ್ಧಗೊಳಿಸುತ್ತೆ. ಈ ಶಾರೀರಿಕ ಆರೋಗ್ಯ ಕೂಡ ಈ ಪ್ರದಕ್ಷಿಣೆ ಮಾಡೋದ್ರಿಂದ ನಮಗೆ ದೇಹದ ಏನು ಆರೋಗ್ಯ ತೊಂದರೆಗಳಿರುತ್ತೋ ಅಲ್ಲಿ ನಮಗೆ ಖಂಡಿತವಾಗಿಯೂ ನಿವಾರಣೆ ಆಗೇ ಆಗುತ್ತೆ. ಸಾಮೂಹಿಕ ಶಕ್ತಿ, ಇತರ ಭಕ್ತರೊಂದಿಗೆ ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಅನೇಕ ಮನಸ್ಸಿನ ಕ್ಲೇಶಗಳು ನಿವಾರಣೆಯಾಗಿ ಶ್ರದ್ಧೆ ತುಂಬ ಬಲಗೊಳ್ಳುತ್ತೆ. ಆಗ ನಾವು ಮಾಡಿದ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿರ್ತಕ್ಕಂಥ ಫಲ ಏನಿದೆಯೋ ಅದು ಇಮ್ಮಡಿಗೊಳ್ಳುತ್ತೆ. ವೈಜ್ಞಾನಿಕ ದೃಷ್ಟಿ ಏನಪ್ಪ ಅಂದರೆ, ದೇವಾಲಯಗಳಲ್ಲಿ ಬಳಸುವ ಶಂಖ, ಘಂಟೆಗಳ ಧ್ವನಿ ತರಂಗಗಳು ಮೆದುಳಿನ ಆಲ್ಫಾ ತರಂಗಗಳನ್ನು ಸಕ್ರಿಯಗೊಳಿಸಿ ಶಾಂತಿಯನ್ನು ನೀಡುತ್ತೆ.
ಈ ಮಂತ್ರ, ಪ್ರಾರ್ಥನೆ, ಮೂರ್ತಿ, ಪೂಜಾ ವಸ್ತುಗಳ ಶಕ್ತಿ ಹೇಗೆ ಹೆಚ್ಚುತ್ತೆ ಅಂದರೆ, ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿಸಲು ಈ ವಿಧಾನಗಳು ಸಹಾಯಕ ಹೌದು. ಮಂತ್ರಗಳು ನಿಯಮಿತ ಜಪ. ಒಂದೇ ಮಂತ್ರವನ್ನು ನಿರಂತರವಾಗಿ ಜಪಿಸೋದ್ರಿಂದ ಅದರ ಶಕ್ತಿ ತೀವ್ರಗೊಳ್ಳುತ್ತೆ. ಉದಾಹರಣೆಗೆ ನಾವು ಓಂ ನಮಃ ಶಿವಾಯ ಇದನ್ನು 108 ಬಾರಿ ಹೇಳಿದಾಗ ನಮ್ಮ ದೇಹದ ಕಂಪನಗಳು ಅತಿಯಾಗಿ ವೃದ್ಧಿಯಾಗಿ ನಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿ ಜಾಸ್ತಿ ಆಗುತ್ತೆ. ಯಾವಾಗ ಆಧ್ಯಾತ್ಮಿಕ ಶಕ್ತಿ ಜಾಸ್ತಿ ಆಗುತ್ತೋ ನಮಗೆ ಸಿಟ್ಟು, ಕೋಪ ತನ್ನಷ್ಟು ತಾನೇ ಕಡಿಮೆ ಆಗಿ ಮುಂದಿನ ಬೆಳವಣಿಗೆಗೆ ಸಹಾಯಕ ಆಗುತ್ತೆ. ಸಂಖ್ಯೆಯ ಪ್ರಾಮುಖ್ಯ ಏನಪ್ಪ ಅಂದರೆ, ರುದ್ರಾಕ್ಷ ಮಾಲೆಯಲ್ಲಿ ಅಥವಾ ತುಳಸಿ ಮಾಲೆಯಲ್ಲಿ ಅಥವಾ ಸ್ಫಟಿಕ ಮಾಲೆಯಲ್ಲಿ 108 ಮಣಿಗಳಿರುವುದು ವೈಜ್ಞಾನಿಕವಾಗಿ ಪ್ರಮುಖವಾದ ಸಂಖ್ಯೆ ಇದು. ಉಚ್ಚಾರಣೆ ಏನಪ್ಪ ಅಂದರೆ, ಮಂತ್ರವನ್ನು ಸರಿಯಾದ ಸ್ವರ ಮತ್ತು ಭಾವದಿಂದ ಉಚ್ಚಾರಣೆ ಮಾಡಬೇಕಾಗುತ್ತೆ. ಈ ಮೂರ್ತಿ ಪೂಜೆ ಭಾವನಾತ್ಮಕ ಸಂಪರ್ಕ. ಮೂರ್ತಿಯನ್ನು ದೇವರ ಪ್ರತ್ಯಕ್ಷ ರೂಪವೆಂದು ನಾವು ಭಾವಿಸಿ ಪೂಜೆ ಮಾಡಿದ್ರೆ, ಅಂದರೆ ಆ ಮೂರ್ತಿಯನ್ನು ಮುಂದೆ ಕುಳಿತುಕೊಂಡು ದೇವಸ್ಥಾನದಲ್ಲಿ ನಾವು ಭಕ್ತಿಯಿಂದ ನೀನು ಇದ್ದೀಯಾ, ನೀನು ಸಾಕ್ಷಾತ್ ನಿಜ ಸ್ವರೂಪವೆಂದರೆ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು ನಾವು ಏನಾದರೂ ಪೂಜೆ ಮಾಡಿದಾಗ, ಅಂದರೆ ಧ್ಯಾನ ಮಾಡಿದಾಗ ಅಲ್ಲಿ ಕುಳಿತುಕೊಂಡು ನಿಮಗೆ ಆ ಸಾಕ್ಷಾತ್ ಭಗವಂತನ ಒಲುಮೆ ಖಂಡಿತವಾಗಿಯೂ 1000 ಪಟ್ಟು ಹಾಗೇ ಆಗುತ್ತೆ. ಆದ್ದರಿಂದ ದೇವಸ್ಥಾನಗಳಲ್ಲಿ ಮೂರ್ತಿಯ ಮುಂದೆ ನಾವು ಕೂತ್ಕೊಂಡು ಕಣ್ಣು ಮುಚ್ಚಿ ಧ್ಯಾನ ಮಾಡಿದಾಗ, ಅಂದರೆ ನಿಜ ಸ್ವರೂಪದಲ್ಲಿ ಧ್ಯಾನ ಮಾಡಿದಾಗ ನಮಗೆ ಭಕ್ತಿಭಾವ ಹೆಚ್ಚಾಗಿ ಆ ಭಗವಂತ ಪ್ರತ್ಯಕ್ಷ ಆಗುವುದರಲ್ಲಿ ಖಂಡಿತವಾಗಿಯೂ ಎರಡು ಮಾತಿಲ್ಲ. ಆದರೆ ಮಾಡತಕ್ಕಂಥದ್ದು ನಿರಂತರವಾಗಿರಬೇಕಾಗುತ್ತೆ. ದೈನಂದಿನ ಪೂಜೆ ಏನಪ್ಪ ಅಂದರೆ, ನಿತ್ಯ ದೀಪ, ಹೂವು, ಧೂಪದಿಂದ ಪೂಜೆ ಮಾಡುವುದರಿಂದ ಶುಭ ಕಂಪನಗಳು ಸೃಷ್ಟಿಯಾಗುತ್ತೆ. ಈ ಪೂಜಾ ಸಾಮಗ್ರಿಗಳು ಪ್ರಾಕೃತಿಕ ವಸ್ತುಗಳು ಯಾವುದಪ್ಪ ಅಂದರೆ ತುಳಸಿ, ಹೂವು, ಜಲ ಇವುಗಳಲ್ಲಿ ಔಷಧಿ ಮತ್ತು ಶಕ್ತಿ ಗುಣಗಳಿದೆ ಅಲ್ವಾ? ಆದ್ದರಿಂದ ಅದರಿಂದ ನಮಗೆ ಎಲ್ಲ ರೀತಿಯೂ ಒಳ್ಳೆಯದುಂಟಾಗುತ್ತೆ. ಶುದ್ಧತೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಪೂಜೆಯ ಸಾಮಗ್ರಿಗಳು ಶುದ್ಧವಾಗಿರಬೇಕು. ಉದಾಹರಣೆ ತುಪ್ಪ ಅಂತಕ್ಕಂಥದ್ದು, ತುಪ್ಪದ ದೀಪ, ಅದು ಒಳ್ಳೆಯ ತುಪ್ಪದಿಂದ, ಹಸುವಿನ ತುಪ್ಪದಿಂದ ಹಚ್ಚಿದಾಗ ನಮ್ಮ ಪ್ರಾರ್ಥನೆ ನೆರವೇರುತ್ತೆ. ಆದ್ದರಿಂದ ನಮಗೆ ಈ ತುಪ್ಪದ ದೀಪ ಮತ್ತು ತೈಲ ದೀಪಗಳನ್ನು ಹಚ್ಚತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಏಕಾಗ್ರತೆ ಪ್ರಾರ್ಥನೆ ಮಾಡುವಾಗ ಮನಸ್ಸು ಕೇಂದ್ರೀಕೃತವಾಗಿರಬೇಕು. ಭಕ್ತಿಭಾವ ಫಲದ ಏನಪ್ಪ ಅಂದರೆ ಫಲದ ಆಸೆ ಇಲ್ಲದೆ ನಿಷ್ಠೆಯಿಂದ ಪ್ರಾರ್ಥಿಸುವುದರಿಂದ ಶಕ್ತಿ ವರ್ಧಿಸುತ್ತೆ. ಈ ಸಾರ್ವತ್ರಿಕ ತತ್ವ ಏನಪ್ಪ ಅಂದರೆ ಯಾವುದೇ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಶ್ರದ್ಧೆ ಮತ್ತು ನಿಯಮಿತತೆ ಅತ್ಯಂತ ಪ್ರಧಾನ. ಅದೆರಡು ಇಲ್ಲದೆ ಇತ್ತು ಅಂದರೆ ಕೆಲಸ ಆಗಲ್ಲ. ನಿಮ್ಮ ಹೃದಯದಿಂದ ಮಾಡಿದ ಪ್ರತಿ ಕ್ರಿಯೆಯು ಶಕ್ತಿಯನ್ನು ಗುಣಿಸುತ್ತೆ. ಈ ಸಾಮಾನ್ಯವಾಗಿ 108 ಸಂಖ್ಯೆ ಆಧ್ಯಾತ್ಮಿಕ ಮಹತ್ವ ಏನಪ್ಪ ಅಂತ ಕೇಳಿದ್ರೆ, ಜ್ಯೋತಿಷ್ಯದ ಪ್ರಕಾರ 12 ರಾಶಿಗಳು ಮತ್ತು 9 ಗ್ರಹಗಳು. ಈ 12 9 108, ಇದು ಬ್ರಹ್ಮಾಂಡದ ಪೂರ್ಣತೆ ಇದನ್ನು ಸೂಚಿಸುತ್ತೆ ಅಂತ. ಅದರಿಂದ ಬ್ರಹ್ಮಾಂಡದ ಪೂರ್ಣತೆ ಏನು ಅಂದರೆ 108 ಅಂತ ಹೇಳ್ಬಿಟ್ಟು.
It's not taking it and
ಇದಕ್ಕೋಸ್ಕರ ನಾವು 108 ಬಾರಿ ಜಪವನ್ನು ಮಾಡಬೇಕು. ವೈಜ್ಞಾನಿಕ ಗಣಿತ ಇದರ ಪ್ರಮಾಣ ಏನಪ್ಪ ಅಂದರೆ 1 ಅಂತಕ್ಕಂಥ ಈ 108ರಲ್ಲಿ ನೋಡಿ, 1 ಅಂತಕ್ಕಂಥದ್ದು ಏಕತ್ವ, ಈಶ್ವರ. ಈ 0 ಅಂತಕ್ಕಂಥದ್ದು ಅಂದರೆ ಶೂನ್ಯತೆ, ಬ್ರಹ್ಮ. 8 ಅಂತಕ್ಕಂಥದ್ದು ಅನಂತತೆ, ಅಖಂಡ ಸೃಷ್ಟಿ. ಆದ್ದರಿಂದ ಈ 108 ಅಂತಕ್ಕಂಥದ್ದು ಏಕತ್ವ, ಶೂನ್ಯತೆ ಅಂದರೆ ಈಶ್ವರ, ಏಕತ್ವ ಅಂದರೆ ಈಶ್ವರ ಮತ್ತು ಶೂನ್ಯ ಅಂತಂದರೆ ಬ್ರಹ್ಮ, ಮತ್ತು 8 ಅನಂತತೆ ಅಂದರೆ ಅಖಂಡ ಸೃಷ್ಟಿ ಅಂತ ಹೇಳ್ಬಿಟ್ಟು. ಅದರಿಂದ ಸೃಷ್ಟಿ ಸ್ಥಿತಿ ಲಯಗಳ ಒಂದು ಸಂಗಮ ಅಂತ ಹೇಳ್ಬೋದು. ಅದಕ್ಕೋಸ್ಕರ 108 ಬಾರಿ ಮಾಡಬೇಕು ಅಂತ. ಯೋಗಶಾಸ್ತ್ರದಲ್ಲಿ ಮಾನವ ದೇಹದಲ್ಲಿ 108 ಮರ್ಮ ಬಿಂದುಗಳು ಅಂದರೆ ಆಧ್ಯಾತ್ಮಿಕ ಶಕ್ತಿ ಕೇಂದ್ರಗಳು ಇದೆ ಅಂತ. ಅದಕ್ಕೋಸ್ಕರ 108 ಬಾರಿ ಮಾಡಬೇಕು ಅಂತ. ಸೂರ್ಯ ನಮಸ್ಕಾರದಲ್ಲಿ 108 ಬಾರಿ ಮಂತ್ರ ಜಪ ಮಾಡುವುದು ಪ್ರಾಚೀನ ಪದ್ಧತಿ ಇದು. ಇದು ಉಪನಿಷತ್ತುಗಳು ಏನಪ್ಪ ಅಂದರೆ ಹಿಂದೂ ಧರ್ಮದಲ್ಲಿ 108 ಉಪನಿಷತ್ತುಗಳಿದೆ. ಆದ್ದರಿಂದ 108 ಅನ್ನೋದಕ್ಕೆ ಅದಕ್ಕೆ ಮಹತ್ವ. 108 ಜಪದ ಪ್ರಾಯೋಗಿಕ ವಿಧಾನ ಏನಪ್ಪ ಅಂದರೆ ರುದ್ರಾಕ್ಷ ತುಳಸಿ ಮಾಲೆ, 108 ಮಣಿಗಳ ಮಾಲೆಯನ್ನು ಬಳಸಿ ಜಪಿಸಿದರೆ ಏಕಾಗ್ರತೆ ಹೆಚ್ಚುತ್ತೆ. ಮುಖ್ಯವಾಗಿ ಇದು ನಮ್ಮ ಏಕಾಗ್ರತೆ ಯಾಕೆ ಕಡಿಮೆ ಆಗುತ್ತೆ ಅಂದರೆ ಒಂದು ಎರಡು ಸಲ ಮೂರು ಸಲ ಮಾಡುವಷ್ಟು ನಿದ್ದೆ ಬರ್ತಾ ಇರುತ್ತೆ. ಆದ್ದರಿಂದ ಅದಲ್ಲ, ಅದು 108 ಬಾರಿ ಮಾಡ್ತಾ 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 ಏಕಾಗ್ರತೆ ಹೆಚ್ಚುತ್ತೆ. ಪ್ರತಿ ಮನೆಗೆ ಒಂದು ಮಂತ್ರ ಜಪಿಸಿ ಬೆರಳಿನಿಂದ ತಿರುಗಿಸ್ಬೇಕು. ಈ ಕಾಲಮಾನ ಏನಪ್ಪ ಅಂದರೆ ಬೆಳಗ್ಗೆ ಬ್ರಹ್ಮ ಮುಹೂರ್ತ ಅಥವಾ ಸಂಜೆ ಸಂಧ್ಯಾಕಾಲ ಜಪ ಮಾಡಲು ಶ್ರೇಷ್ಠ. ಇದು ಭಾವನೆ ಏನಪ್ಪ ಅಂದರೆ ಫಲದ ಆಸೆ ಇರಬಾರ್ದು. ಯಾವುದೇ ಒಂದು ಜಪವನ್ನು ಮಾಡಬೇಕು ಅಂದರೆ ಅದರ ಫಲದ ನಮ್ಮ ಆಸೆ ಇರಬಾರ್ದು. ಆಸೆ ಇದ್ದಾಗ ನಮಗೆ ಈ ಅರಿಷಡ್ವರ್ಗಗಳು ಜಾಸ್ತಿ ಆಗುತ್ತೆ ಅಂತ. ಅರಿಷಡ್ವರ್ಗನ ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮಾತ್ಸರ್ಯ ಇತ್ಯಾದಿಗಳನ್ನು ನಾವು ಬಿಟ್ಟು ಭಗವಂತನಲ್ಲಿ ಮನಸ್ಸು ಕೊಟ್ಟು ಲೀನವಾಯಿತು ಅಂತಂದರೆ ನಮ್ಮ ಆಧ್ಯಾತ್ಮಿಕ ಉನ್ನತಿ ಜಾಸ್ತಿ ಆಗುತ್ತೆ, ನಮ್ಮ ಶ್ರೇಯಸ್ಸು ಕೂಡ ಜಾಸ್ತಿ ಆಗುತ್ತೆ, ಪ್ರೇಯಸ್ಸು ಕೂಡ ಜಾಸ್ತಿ ಆಗುತ್ತೆ. ಆದ್ದರಿಂದ ಫಲದ ಆಸೆ ಇರಬಾರ್ದು. ಓಂ ನಮಃ ಶಿವಾಯ ಅಥವಾ ಶ್ರೀಕೃಷ್ಣಾಯ ನಮಃ ಎಂಬಂತೆ ದೇವತೆಯನ್ನು ಧ್ಯಾನ ಮಾಡಬೇಕು. ಏಕೆ ನಿಖರವಾಗಿ 108 ಬಾರಿ ಮಾಡಬೇಕು? ಮಂತ್ರದ ಶಬ್ದದ ತರಂಗಗಳು 108 ಪೂರ್ಣಗೊಳ್ಳುವವರೆಗೂ ಹೃದಯ, ಮನಸ್ಸು ಮತ್ತು ಆತ್ಮವನ್ನು ಒಂದಾಗಿಸುತ್ತೆ. ಆದ್ದರಿಂದ 108 ಪೂರ್ಣ ಆದಾಗ ಆ ಮನಸ್ಸು ಮತ್ತು ಹೃದಯ ಆತ್ಮವನ್ನು ಒಂದಾಗಿಸೋ ಕ್ರಿಯೆ ಇದೆಯಲ್ಲ, ಅದಕ್ಕೋಸ್ಕರನೇ ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವೈಜ್ಞಾನಿಕವಾಗಿ 108 ಬಾರಿ ಪುನರಾವರ್ತನೆಯಿಂದ ಮೆದುಳಿನಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಉಂಟಾಗಿ ಆಳವಾದ ಶಾಂತಿ ಮತ್ತು ಜಾಗೃತಿ ಸಿಗುತ್ತೆ. 108 ಜಪದ ಫಲ ಏನಪ್ಪ ಅಂದರೆ ಮನಸ್ಸಿನ ಚಂಚಲತೆ ಕಡಿಮೆಯಾಗಿ ಏಕಾಗ್ರತೆ ಹೆಚ್ಚುತ್ತೆ. ದೇಹದಲ್ಲಿ 108 ಎನರ್ಜಿ ಪಾಯಿಂಟ್ಗಳು ಇದೆ. ಸಕ್ರಿಯವಾಗಿ ರೋಗ ನಿರೋಧಕ ಶಕ್ತಿ ವೃದ್ಧಿಸುತ್ತೆ. ಕರ್ಮ ಬಂಧನಗಳು ಕರಗಿ ಹೋಗಿ ಆಧ್ಯಾತ್ಮಿಕ ಪ್ರಗತಿ ಸಾಧ್ಯ. ಆದ್ದರಿಂದ ಮಹಾತ್ಮ ಗಾಂಧೀಜಿಯವರ ಮಾತು, 108 ಬಾರಿ ರಾಮನಾಮ ಜಪಿಸುವುದು ಹೃದಯವನ್ನು ಪವಿತ್ರಗೊಳಿಸುವ ದಿವ್ಯ ಸಾಧನ ಅಂತ ಅವ್ರು ಹೇಳಿದ್ದಾರೆ. ಗಮನಿಸಬೇಕಾದ ಅಂಶ ಏನಪ್ಪ ಅಂದರೆ, ಮಂತ್ರವನ್ನು ಗುರು ಪಂಡಿತರಿಂದ ದೀಕ್ಷೆ ಪಡೆದು ಜಪಿಸಿದರೆ ಪೂರ್ಣ ಫಲ ಉಂಟಾಗುತ್ತೆ. ಸಂಖ್ಯೆ ಎಣಿಸಲು ಜಪಮಾಲೆ 108 ಮಣಿಗಳು ಬಳಸಬೇಕು. ಜಪ ಮುಗಿದ ನಂತರ ತುಪ್ಪದ ದೀಪ ಹಚ್ಚಿ ಫಲವನ್ನು ಈಶ್ವರನಿಗೆ ಅರ್ಪಿಸಬೇಕು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ನಾವೇನು ಹೇಳ್ತೀವಿ ಆ ರೀತಿಯಲ್ಲಿ. ಹೀಗೆ 108 ಸಂಖ್ಯೆಯ ಬ್ರಹ್ಮಾಂಡದ ಗತಿಯ ರಹಸ್ಯ ಮತ್ತು ಮಾನವ ಶರೀರದ ಜ್ಯೋತಿಷ್ಯ ಸಂಕೇತಗಳ ಸಮ್ಮಿಳನವಾಗಿದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಜೈ ಹಿಂದ್, ನಮಸ್ಕಾರ.